ಶಿವಮೊಗ್ಗಲಿಂದ ಶಿಲ್ಪ ಅಂತ ಎಂದು ಫೋನ್ ಹಚ್ಚಿದ್ರಮ್ಮ, ಅವ್ರ ಅಮ್ಮರ್ದು ಬರ್ತಡೇ ಐತಂತ್ರಿ ನಾಳೆ. ಹಾಗಾಗಿ ಅವ್ರಿಗೆ ವಿಶ್ ಮಾಡ್ರಿ ಮತ್ತು ಆರೋಗ್ಯ ಆಯುಸ್ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಒಂದು ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ.
ಅಯ್ಯೋ, ಅವ್ರ ಹೆಸರೇನಂತ?
ಹ್ಞೂ.
ಶಿಲ್ಪ.
ಶಿಲ್ಪ ಅವ್ರ ಅಮ್ಮ ರೀ.
ಶಿಲ್ಪಾರಮ್ಮ.
ಹಾಂ ರೀ.
ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಸುಖದಿದ್ದ ಇರಲಿ, ನೂರು ಕಾಲು ಚಂದಾಗ ಆರಾಮ್ ಬಾಳ್ವ ಅವರು.
ಹ್ಞೂ ರೀ.
ಅವ್ರ ಮನ್ಯಾಗ ಎಲ್ಲಾರು ಖುಷಿ ಖುಷಿ ಆಗಲಿ. ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಗಳ ಆಶೀರ್ವಾದ ಐತಿ. ಆರಾಮ್ ಇರ್ತಾಗ, ಏನು ಚಿಂತೆ ಮಾಡಬೇಡ ಅನ್ನಬೆ.
ಹಾಂ.
ಹಾಂ, ದೇವ್ರ ಆಶೀರ್ವಾದ ಸದಾ ಐತೆ ಅವ್ರ ಮ್ಯಾಗ.
ರೆಡಿ ಅದ ಮಮ್ಮಿ?
ಹ್ಞೂ, ರೆಡಿ ಆದ್ನಮ್ಮ.
ಚಂದ ಆತ್ ನೋಡಿ ಸೀರೆ.
ಚೆನ್ನಾಗೈತೆ.
ಹ್ಞೂ.
ಫಂಕ್ಷನ್ ಐತಲ್ಲ ಇಲ್ಲಿ, ಅವ್ರು ವಿಡಿಯೋ ತೆಗಿಬೇಡ ಅಂತ ಮೊದಲು ಹೇಳ್ಬಿಟ್ಟಾರ. ಸುಮ್ಮನೆ ಹೋಗಿ ಬರ್ತೀನಿ, ಸ್ವಲ್ಪ ಜಲ್ದಿ ಬರ್ರಿ ಅಂತಂದ್ರೆ ಹಂಗಾಗಿ ಜಲ್ದಿನ ರೆಡಿ ಆಗಿ ನಾನು ಭಾಳ ಜಲ್ದಿ ರೆಡಿ ಆಗಿಬಿಟ್ನಿ ಅನಿಸ್ತೈತಿ ಮತ್ತೆ.
ಮತ್ತು ನಮಗೆ ಈಗ ಸ್ವಲ್ಪ ನಾಷ್ಟಕ್ಕೆ ಏನಾರು ಮಾಡೋಕೆ ಮೊಮೋಸರ.
ಮೋಮೋಸ್ ಮಾಡ್ಕೊಡ್ಲೆ?
ಹ್ಞೂ.
ನಾಷ್ಟಕ್ಕೆ?
ಹ್ಞೂ.
ಏ ಏನು ಉಪ್ಪಿಟ್ಟು ಗಿಪ್ಪಿಟ್ಟು ಎಲ್ಲ ಮಾಡ್ತೀನಿ ತಗೋರ್ವಾ.
ಅದು ತಿಂದು ತಿಂದು ಸಾಕಾಗೈತಿ.
ಹಾಂ, ಹೌದಾ? ಮೋಮೋಸ್ ಮಾಡ್ಕೊಡ್ಲೆ. ಇದು ನೋಡ್ರಿಪ್ಪ ಸೀರೆ, ನೀಲಿ ಸೀರೆ, ಪಿಂಕ್ ಕಲರ್ ಜಂಪರ್, ಈ ಥರ ರೆಡಿ ಆಗಿ ನೋಡೋಣ. ಚೆನ್ನಾಗೈತನ?
ಮಸ್ತ್ ಆಗೈತಿ ಸೀರೆ, ಚಂದ ಆಗೈತಿ.
ಚಂದ ಕಾಣಕೈತೆ.
ಹ್ಞೂ.
ಬಳಿ ನೋಡು ನೀನು, ಬಳಿ.
ಮ್ಯಾಚಿಂಗ್ ಆಗೈತೆ ತಗೋ.
ಮ್ಯಾಚಿಂಗ್ ಅದ ನೋಡಿ ಇವಕ್ಕೆ, ಪಿಂಕ್ ಪಿಂಕ್, ನೀಲಿ ನೀಲಿ.
ಹ್ಞೂ. ಏನು ಮಾಡತ್ತಿ ಮಮ್ಮಿ ಇವಾಗ?
ವೆಜ್ ಮೋಮೋಸ್ ಮಾಡ್ಬಿಡ್ತೀನಿ.
ಹ್ಞೂ.
ಹೌದಿಲ್ಲ, ಅದ ಚಲೋ ಆಗದಲ್ಲ ಮತ್ತು ವೆಜ್ ಮೋಮೋಸ್ ಮಾಡಕ್ಕೆ ಬರೋದು ನನಗೆ.
ವೆಜ್ ಮೋಮೋಸ್ ಚಲೋ ಆಗೈತಿ.
ಹ್ಞೂ, ಅದನ್ನು ಮಾಡಿ ಸಣ್ಣಗೆ ಹಚ್ಕೋಬೇಕ್ರಿ ಕ್ಯಾಬೇಜ್. ಇದನ್ನು ಕ್ಯಾಬೇಜ್, ಉಳ್ಳಾಗಡ್ಡಿ, ಕ್ಯಾರೆಟ್ ಇದ್ರೆ ಕ್ಯಾರೆಟ್ ಹಾಕೋರಿ.
ಕ್ಯಾರೆಟ್ ಇದು ಕ್ಯಾರೆಟ್.
ನಮ್ಮ ಕಡೆ ಕ್ಯಾರೆಟ್ ಇಲ್ಲ, ಹಾಗಾಗಿ ನಾನು ಕ್ಯಾಬೇಜನ್ನು ಮಾಡ್ತೀನಿ ರೀ.
ಈ ಕ್ಯಾಬೇಜ್ ಹೆಚ್ಕೊಳತ್ತೆ ಮಮ್ಮಿ?
ಹಾಂ, ಸಣ್ಣಗೆ ಹಚ್ಕೋದಿಲ್ಲ ಇದನ್ನ.
ಫುಲ್ ಸಣ್ಣಗೆ.
ಏನು ಮಿಕ್ಸಿ ಹಾಕಿಬಿಡ್ಲೆ?
ಏ, ಮಿಕ್ಸಿಗೆ ಹಾಕ್ಬಾರ್ದು.
ಅದು ಹಿಂಗೆ ಮಾಡ್ತಾರಲ್ಲ, ಅದನ್ನ ತರ್ಬೇಕು ನೋಡ್ರಿಪ್ಪ ನಾವು ಒಂದು. ಅಷ್ಟು ಸಲ ಹುಬ್ಳಿ ಹೋಗ್ತೀವಿ ನಾವು, ತರ್ಬಲ್ವ.
ಹಾಂ.
ಈ ಸಲ ನೆನಪು ಮಾಡ್ಬ ಅದನ್ನ.
ನೀ ಶಾ ಬಜಾರ ದುರ್ಗದ ಬೆಲ್ಲ ಬಿಟ್ಟು ಏನು ಗೊತ್ತೈತಿ ಮಮ್ಮಿ?
ಮತ್ತು ಅಲ್ಲೇ ಸಿಗ್ತಾವಲ್ಲ ಅವು.
ಮತ್ತು ಅದೆಲ್ಲ ಅಂಗಡಿ ಗಿಂಗಡಿ ಹೋಗ್ಬೇಕು ಸ್ವಲ್ಪ ಒಳಗೆಲ್ಲ.
ಮತ್ತೇನು ಗೊತ್ತಿರ್ಬೇಕು? ಕೆಲಸ ಇದ್ರೆ ಹೋಗ್ಬೇಕು, ಕೆಲಸ ಇಲ್ಲ ಅಂದ್ರೆ ಏನು ಹೋಕ್ಕಿದಿ? ನೋಡ್ರಿ ಈಕಿನ ಎರಡು ಬಿಟ್ರೆ ನಿಮ್ಗೇನು ಗೊತ್ತೈತಂತ ಆಡ್ರಿ.
ಸುಮ್ಮ ಸುಮ್ಮನೆ ನೋಡಾಕರ ಹೋಗ್ಬೇಕು.
ಮತ್ತು ಹೋಗೋದು ಅಲ್ಲಿ, ಇರೋದು ಅಲ್ಲೇ ಅಲ್ಲ, ಶಾ ಬಜಾರ್ ಒಳಗೆ, ದುರ್ಗದ ಬಜಾರ್ ಒಳಗೆ ಅಲ್ಲೇ ಎಲ್ಲ ಸಿಗೋದು ಮಾರಿಪ್ಪ. ಅವು ಅಲ್ಲೇ ಅದಾವು, ಆದ್ರೆ ನಮಗೆ ನೆನಪಾಗಿಲ್ಲ ಅಷ್ಟ ತೊಗೊಂಬರೋದು.
ಹೌದು ತಗೋ. ಹ್ಞೂ. ನೀವು ಊರಿಗೆ ಹೋಗಿದ್ದಲ್ಲ ಮಮ್ಮಿ, ಹೆಂಗದಾರ ಎಲ್ಲಾರು?
ಹ್ಞೂ.
ಆರಾಮದಾರ?
ಆರಾಮದಾರಮ್ಮ ಎಲ್ಲರೂ.
ಆರಾಮದಾರ.
ಅತ್ತಿಗೆ ಆರಾಮಿಲ್ಲಲ್ಲ ಇವತ್ತು, ಮತ್ತೆ ಕರ್ಕೊಂಡು ಹೊಂಟಾರಂತ ನೋಡಿ ಆಸ್ಪತ್ರೆಗೆ.
ಹೌದಾ?
ಹ್ಞೂ, ಮತ್ತು ಅದು ಇದು ಕಟ್ ಹಾಕ್ಯಾರಲ್ಲ ಕಾಲಿಗೆ, ಅದನ್ನು ನೋಡ್ತಾರೆ ಕುಂತೈತೆ ಇಲ್ಲ ಅದು, ಕಾಲು ಮುರಿದಿದ್ದು.
ಹ್ಞೂ. ಹ್ಞೂ.
ಅದನ್ನೆಲ್ಲ ನೋಡಿ ಮತ್ತೆ ಹಾಕೋದಾದ್ರೆ ಹಾಕಿ ಕಳಿಸ್ತಾರ, ಇಲ್ಲತ್ತಂದ್ರೆ ಬಿಚ್ಚಿ ಕಳಿಸ್ತಾರ.
ಹೌದೇನಾ?
ಹ್ಞೂ, ಹೊಂಟಾರ.
ಚಲೋ ಆತ್ ಬಿಡ. ನೀವು ಹೋಗಿದ್ದಲ್ಲವ, ಮಳಿ ಇದನ್ನ ಆಗೋಲ್ತ.
ನಿಂತ ಇಲ್ಲ, ಹದಿಲ್ಲ ಮಳಿ.
ನಿಂತೇ ಇಲ್ಲ ಮಳಿ.
ಹೌದವ್ವ ಇವ, ಅದಕ್ಕೆ ನಾನು ನಿಂದ್ರಲ್ಲ ಕುಂದ್ರದಂಗ್ ಕೂಡ ಬಂದಿನಿ ಇವ ನಿಮ್ಗೆ ಹೇಳೋದು ಕೇಳೋವಾಗ ಅಂದ್ರೆ.
ಅಲ್ಲೆಲ್ಲ ಸೋರಾತ್ ಬಿಟ್ಟಿತ್ತವ ಒಳಗೆ, ಬರ್ರ್ ಬರ್ರ್ ನಾಳ ಹೆಂಗೆ ಬರ್ತೈತೆ ನೋಡಿ ಹಂಗೆ.
ನಾನೇ ಅಂಕರ ಹುಷಾರಿವ ಹುಷಾರಿವ ಅಂತ. ಹುಷಾರು ಇವ, ಇದ ಮನ್ಯಾಗ ಕುಂದ್ರಿ, ಇದ ಮನ್ಯಾಗ ಮಕ್ಕಳು, ಇದ ಮನ್ಯಾಗ ಹೇಳ್ರಿ ಅಂತ.
ಇನ್ನೊಂದು ಸ್ವಲ್ಪ ದಿನವ ನಾವು ಮನೆ ಕಟ್ಟೋಣ.
ಹ್ಞೂ ಹ್ಞೂ ಇವ ಎಷ್ಟು ಕೋಟಿ ಕಟ್ತೀವ?
5 ಕೋಟಿ.
5 ಕೋಟಿ ಕಟ್ತಾ ಅಂತ ನೋಡ್ರಿ ಮನಿ ರೀ. 5 ಕೋಟಿ ಕಟ್ತೀಯ ರೀ?
ಹ್ಞೂ.
ಕಟ್ ಕಟ್ಟುವ ಎಲ್ಲ ನಮ್ಮ ಫ್ರೆಂಡ್ಸಿಗೆ ಸರ್ಪ್ರೈಸ್ ಕೊಟ್ಟಂಗೆ ಕೊಡಂಗದ.
ಸರ್ಪ್ರೈಸ್ ಕೊಡೋಣ ಕೊಡೋಣ. 5 ಕೋಟಿ ಮನಿ, ಲಕ್ಸುರಿ ಮನಿ ಕಟ್ಟಿದ್ಮ್ಯಾಗ.
ಲಕ್ಸುರಿ ಮನಿ ಕಟ್ಟಿದ ಮೇಲೆ.
ಎಲ್ಲರಿಗೂ ಓಪನಿಂಗಿಗೆ ಕರೆಯೋಣ.
ಕರೆ ನಾವು ಇವ ಎಲ್ಲರಿಗೂ ಓಪನಿಂಗಿಗೆ. ಎಲ್ಲರೂ ನಮಗೆ ಮಸ್ಕರ ಮಾಡ್ತಾರ, ಕನಸು ಕಾಣಕತ್ತೀರಿ, ತಿರ್ಕಂಡ್ ಕನಸು ಕಾಣಕತ್ತೀರಿ ಅಂತ ಹೇಳ.
ಒಟ್ಟು ಕಾಣಾತೀವಿಲ್ ಕನಸರ. ಇಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಕ್ಯಾಬೇಜ್, ಕೊತ್ತಂಬರಿ, ಮೆಣಸಿನ್ಕಾಯಿ.
ಇವು ಕಡ್ಡಿ ಪೆಟ್ಟಿಗೆ ತಣ್ಣಗಾಗ್ಬಿಟ್ಟವ, ಹತ್ತವಲು.
ಹೌದು, ಹತ್ತವಲ್ತು ಮಮ್ಮಿ.
ಹತ್ತಿತ. ಇದು ಲೆಟ್ರ್ ತೊಗೊಂಡಿದ್ದೆ, ಎದಕ್ಕೆ ಬೇಡ್ದು ಲೆಟರ್. ಇಲ್ಲಿ ನೋಡ್ರಿ, ಎಣ್ಣೆ ಕಾಯ್ಕಿಟ್ಟಿ ನಾನು. ಇದನ್ನೆಲ್ಲ ಹಾಕೊಂಡು ಪಲ್ಯ ಮಾಡ್ಕೊಂಬಿಡೋಣ್ರಿ ಈಗ ನಾವು. ಖಾರ, ಉಪ್ಪು, ಇದು ಮೆಣಸಿನ್ಕಾಯಿ ಹೆಚ್ಚಿನಿ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕೊಂಡ್ರಿ.
ಅರ್ಶಿನ ಪುಡಿ ಹಾಕ್ಬಾರ್ದು.
ಇಲ್ಲ ಅಂತಂದ್ರೆ ಬೇಡ ರೀ.
ಕೆಚಪ್ ಹಾಕ್ಬೇಕು, dark sauce, red chilli sauce. Tomato ಹಾಕೊಂಡಿಲ್ಲಲ್ಲ ಅದಕ್ಕೆ. ಮೋಮೋಸ್ ಮಸ್ತ್ ಆಕೈತೆ ಮಮ್ಮಿ.
ಚಲೋ ಆಕೈತೆ.
ಹ್ಞೂ, ಫ್ರೈಡ್ ಮೋಮೋಸ್ ಚಲೋ ಆಕಾವ.
ಏ ಫ್ರೈ ಇದು ಬೇಡವಾ ನಮ್ದು, ಬೇಯಿಸಿರ್ತೀನಿ ನಾನು. ಎಣ್ಣೆ ಕಡಿಮೆ ಮಾಡ್ರಿ ಅವ್ನು. ಎಣ್ಣೆ ಬೇಡ.
ಎಣ್ಣೆದು ಬೇಡ.
ಈಗೆಲ್ಲ ಉಳ್ಳಾಗಡ್ಡಿ ರೀ, ಆಮೇಲೆ ಕಡೆ ಕ್ಯಾಬೇಜ್, ಮೆಣಸಿನ್ಕಾಯಿ ಎಲ್ಲ ಹಾಕಿ ಇದನ್ನ ಸ್ವಲ್ಪ ಇದು ಮಾಡಾಕತ್ತೀನಿ, ಎಣ್ಣೆ ಒಳಗೆ ಬೇಯಿಸ್ಕೊಳಕತ್ತೀನಿ ರೀ ತರಕಾರಿ ಎಲ್ಲ.
ಅಂದ್ರೆ ಫುಲ್ ಮೆತ್ತಗಾಗ್ಬೇಕು.
ಹಾಕ್ತೀನಿ, ಸ್ವಲ್ಪ ಹೊತ್ತು ಮುಚ್ಚಿಬಿಡ.
ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡ್ಬೇಕ್ರಿ.
ಮೆತ್ತಗೆ ಹಾಕತ್ತಮ್ಮ ಈಗ ಅದ. ಇವು ಹಾಕ್ಬೇಕಾ ಈಗ?
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕು.
ಇವು ಬೇಡ ಅಂತ ನಾನು ಅಂದೆ, ಇಷ್ಟ ಮಾಡಿದ್ರೆ ಟೇಸ್ಟ್ ಆಕೈತಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಹಾಕ, ಸ್ವಲ್ಪ ಹಾಕಣಕತ್ತಾಳ್ರಿ. ಹಾಕ್ತೀನಿ ಸ್ವಲ್ಪ ಸ್ವಲ್ಪ.
ಪಲ್ಯ ಆತ ಮಮ್ಮಿ ಅದು? ಇವಾಗ ಹಿಟ್ಟು ನಾದ್ಕೊ. ಸಮೋಸ ಅಲ್ಲದು.
ಮೊಮೋಸ್. ಇದನ್ನ ಸಮೋಸ ಮಾಡಕ್ ಮಾರಿಪ ನೀನು ಅನ್ಬೇಡ. ಇದನ್ನ ಇಟ್ಟು ಸಮೋಸನ ಆಗುತ್ತಾ? ಆದ್ರೆ ಸಮೋಸ ಅಲ್ರಿ, ಮೊಮೋಸ್ ಮಾಡಾಕತ್ತೀವಲ್ಲ.
ಸಮೋಸ ಹಂಗಾಗಲ್ಲ ಅದು, ಅದಕ್ಕೆ ಆಲೂಗಡ್ಡಿನ ಬೇಕು.
ಹೌದನ? ಉಳ್ಳಾಗಡ್ಡಿದು ಮಾಡ್ದ ತಗೋರ್ವ.
ಹ್ಞೂ.
ಈಗ ಹಿಟ್ಟು ನಾದ್ಕೊಂಬಿಡನ್ರಿ, ಮೈದಾ ಹಿಟ್ಟು. ಹಿಟ್ಟು ನಾನಿಟ್ಟೀನಿ ರೀ. ಈಗ ಎಲ್ಲಿ ಹಮ್ ಮಾಡ್ಕೊಂಬಿಡನ್ರಿ. ಮೊಮೋಸ್ ಮಾಡ್ಕೊಳಕ ಎಲೆ ರೆಡಿ ಮಾಡ್ತೀನಿ ರೀ.
ಉದ್ದಗೆ ಮಾಡು ಮಮ್ಮಿ.
ಉದ್ದಾಗ ಮಾಡಲೆ?
ರೌಂಡ್ ಮಾಡಿ.
ರೌಂಡ್ ಮಾಡೇ ಮಾಡೈತಲ್ಲ, ಉದ್ದಾಗ ಮಾಡ್ತೀನಿ.
ಇಲ್ಲಿ ಮೊಮೋಸು ರೆಡಿ ಆಗತ್ತು ರೀ ಮಮ್ಮಿ. ನೀರು ಕಾಯ್ಕಿಡ್ರಿ.
ಹ್ಞೂ, ಸರಿ, ಉದ್ದ ಮಾಡ್ರಿ ಉದ್ದ ಮಾಡ್ರಿ ಅನ್ನಕತ್ತಿರಲ್ಲ ನೀವು.
ಇರ್ಲಿ ಬಿಡು, ಉದ್ದಗ ಆಗ್ಲಿಲ್ಲ ಅಂದ್ರೆ ಇದ್ರ ಮಾಡಿ ರೌಂಡ್ ರೌಂಡ್ರ.
ಇಲ್ಲಿ ಮಾಡಿ ಮಾಡಿ ಇಟ್ರಿ ನೋಡ್ರಪ್ಪ. ಇದೇನು ಮಾಡ್ರಿ ಮಮ್ಮಿ? ಇಲ್ಲಿ ಮರಿ ಆಗೈತಲ್ಲ ಇದು.
ಅದು ಅರ್ಶಿ ಮಾಡಿ ಹಾಕಿ ಅರ್ಶಿ.
ವಾ, ಹೆಂಗಾಗೈತೆ ಅದು? ಅರ್ಶಿನ ಮುಖಕ್ಕೆ ಆಗೈತದ.
ಇಲ್ಲಿ ಇದು ನೀರು ಕಾಯ್ಕಿಟ್ಟಿವ್ರಿ, ಅದ್ರ ಮೇಲೆ ಇದು ಸಾಣಿಗೆ ಇಟ್ಟಿವಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಕ್ರಿ. ಇದು ಇತ್ತು ನೋಡೋದು, ಬ್ರಷ್ ಇತ್ತಲ್ಲ ಮದ.
ಬ್ರಷ್ ಇಲ್ಲ, ಎಲ್ಲ ಹೋಗಿ.
ಹಾಂ, ಇತ್ತು ನೋಡು, ಅಲ್ಲೇ ಸೈಡ್ನಾಗ ಇದ್ದಿರ್ಬೇಕು. ಇಲ್ಲ, ಇಲ್ಲಿ ಒಂದು ಎಳ್ಕೊಂಡು ಹೋಗ್ತಾವೆ. ಎಣ್ಣೆ ಹತ್ತಿರತ್ತಲ್ಲ ಅದು. ಎಣ್ಣೆ ಹತ್ತಂದ್ರೆ ಇಲ್ಲಿ ಎಳ್ಕೊಂಡು ಹೋಕೋ. ನಮ್ಮ ಮನ್ಯಾಗ ಇಲ್ಲಿ ಜಗ್ಗ ಸಾಕ್ಬಿಟ್ಟಿವಿ ನಾವು. ತಗೋ, ಕೈಲಿಂದ ಹಚ್ಕೊಂಡು ಬಂದು ಇನ್ನೂ ಕಾದಿಲ್ ತಗೋ, ಈಗ ಹಚ್ಬಿಡು ಒಂದಿಟ್ಟು. ತಮ್ಮೆಲ್ಲ ತಗೋ, ನಾನು ಹಚ್ತೀನಿ. ಇಲ್ಲಿ ರೆಡಿ ಆಗ್ಯಾರ.
ಸಮೋಸ.
ಅರಿಪ ಅರ್ಶಿಣ ಮಾಡಕತ್ತಾಳ್ರಿ. ಗೋಲ್ ಗೋಲ್ ಮಾಡ್ತಾ ಅಂತ್ರಿ ಈಕಿ, ಮಾಡುವ ಅಂಥೇಳಿ. ಎಲ್ಲಿಮ್ಮ? ಗೋಲ್ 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 ಮೊಮೋಸ್ ಹಚ್ಚಿದ್ಯಾ? ಹ್ಞೂ, ಇಟ್ಟು ಬಿಡೋದ್ರ ಮೇಲೆ.
ಇಲ್ಲಿ ಮೊಮೋಸ್ ಎಲ್ಲ ಇಟ್ಟಿರಿ, ನೀರು ಕುದಿಯತೈತಿ. ಇದು ಮುಚ್ಬಿಡೋಣ್ರಿ ಇದ್ರ ಮೇಲೆ ಕರೆಕ್ಟ್ ಆದಂಗೆ. ಆತ ಮಮ್ಮಿ ಮಾಡೋದು.
ಹ್ಞೂ, ಆತು ಮತ್ತು ಅರ್ಶಿ. ಈಗ ನಾ ಎಲ್ಲಿ ಮಾಡಿ ಮಾಡಿಕೊಟ್ನೆ, ಅಕ್ಕಿ ಇದು ಮಾಡಿದ್ಮ.
ಹ್ಞೂ.
ಹಾಂ, ಅಲ್ಲಿ ತುಂಬ ತುಂಬಿಟ್ಟ ಇಡಾಕತ್ತಾಯ್ತು. ಆತು, ಖಾಲಿ ಆತು. ಇದೊಂದು ಲಾಸ್ಟಿಗೆ. ಈಗ ಮೊಮೋಸ್ ಅಂತ ರೆಡಿ ಆಗಕತ್ತರಿ ಹುಡುಗರಿಗೆ. ಅಮ್ಮಗೆ ನಾಷ್ಟ ಬೇಕಲ್ರಿ. ಆರಿಫ್ ಏನಾಕದ, ಅಮ್ಮ ನಾಷ್ಟ ಬೇಕಲ್ಲ ಅಮ್ಮಾಗ ಅಂತ ಅನ್ನಕತ್ತಾಳ್ರಿ. ಅದಕ್ಕೆ ಕಲರ್ಫುಲ್ ಆಗಿರುವಂಥ ಪೂರಿ ಮಾಡಿಬಿಡ್ತೀನಿ ರೀ ನಾನು ಇವತ್ತು. ಕಲರ್ ಅಂದ್ರೆ ಹೆಲ್ದಿಕರವಾದಂಥದ್ದು. ಒಂದು ಪಾಲಕಿಂದ್ರಿ, ಆಮೇಲೆ ಕಡೆ ಬೀಟ್ರೋಟ್ ಕೆಂಪು ಗಡ್ಡಿ ಇರತ್ತಲ್ರಿ, ಅದ್ರದ್ದು ಹಾಕಿ ನಾನು ಒಂದು ಇದು ಹಾಕ್ತೀನಿ, ಅರ್ಶಿನ ಪುಡಿ ಹಾಕಿದ್ದು. ಆ ಥರ ಮಾಡಿದ್ವಿ ಅಂತ ಹೇಳಿದ್ರೆ ಕಲರ್ಫುಲ್ ಆಗಿ ಮಸ್ತಾಗಿ ಆಗ್ತಾವೆ ರೀ. ಅದೊಂದು ಪೂರಿ ಮಾಡಿಬಿಡ್ತೀನಿ ಪಟ ಪಟ. ಈಗ ಇನ್ನೊಂದು 10-15 ನಿಮಿಷ ಮಾಡಿಬಿಡ್ತೀನಿ ಈಗ ಅದನ್ನ.
ಇದು ಪಾಲಕ್ ಇದು ಮಾಡತ್ತೆ ಮಮ್ಮಿ.
ಹ್ಞೂ, ಪಾಲಕ್ ಸೋಸ್ಕೊಂತೀನಿ ತಡಿ ಒಂದಿಟ್ಟು. ಪಾಲಕ್ ಸೋಸ್ಕೊಂಡು ಮಾಡ್ತೀನಿ.
ಮಸ್ತ್ ಆಗೈತೆ ಬಿಡು ಮಮ್ಮಿ ಇದು.
ತುರ್ಬು.
ಕೂದಲ ಎಲ್ಲ ಸಿಕ್ಕೊಂಡಿಲ್ಲ.
ಸಿಕ್ಕಣಂಗಿಲ್ಲ ಮಾವು, ಸಿಕ್ಕಲಾರಂತ ಅದಾವ ಮಾವು. ಮೊದ್ಲಿನವೆಲ್ಲ ಸಿಕ್ಕೊಂತಿದ್ವು, ಇದು ಸಿಕ್ಕೊಳ್ಳಾರಂತ ಐತೆ ನಾವು.
ಹ್ಞೂ.
ಚಲೋ ಐತಿ.
ಚಂದ ಐತಿ.
ಹ್ಞೂ, ಇದು ಚಲೋ ಇಲ್ಲ ಜಾರ.
ಅದು ಜಾರ್ ಚಲೋ ಇಲ್ಲ.
ದೊಡ್ಡದು ತಗೋಲೆ.
ಹ್ಞೂ.
ಹ್ಞೂ, ಈಗ ಪಾಲಕ್ ಮಿಕ್ಸಿ ಹಾಕೊಂಬಿಡಣ್ರಿ. ಇಲ್ಲಿ ನೋಡ್ರಿ, ಇದು ಬೀಟ್ರೋಟಿಂದ್ರಿ, ಆಮೇಲೆ ಕಡೆ ಇದು ಪಾಲಕಿನ ಪೇಸ್ಟ್ ನೋಡ್ರಿ. ಕಲರ್ಫುಲ್ ಪೂರಿ ಮಾಡಕ್ಕೆ ನಾನು ಹಿಟ್ಟು ರೆಡಿ ಮಾಡ್ಕೊಂಡೆ ರೀ ಈ ಥರ. ಇದು ಪಾಲಕಿಂದ್ರಿ, ಇದು ಅರ್ಶಿನ ಪುಡಿದು, ಇದು ಬೀಟ್ರೋಟಿಂದ, ಇದು ಚಪಾತಿ. ಹಂಗೆ ಬೆಳ್ಳಗ ನಾದಿಟ್ಟಿದ್ರಿ. ಈಗ ಚಪಾತಿ ಮಾಡ್ಕೊಂಬಿಡಣ್ರಿ ಇವ್ನು. ನಮ್ಮ ಮೊಮ್ಮೋ ಸಂಕರ ಇಷ್ಟು ರುಚಿಯಾಗ್ಯಾವ ರೀ, ಅಷ್ಟು ಟೇಸ್ಟಾಗ್ಯಾವ ನೋಡ್ರಿ.
ಅದಕ್ಕೆ ಬಿಡಾತಿಲ್ಲ ನೀ. ಟೇಸ್ಟ್ ಆಕಾವ ಮಮ್ಮಿ ಇವು.
ಮಸ್ತ್ ಆಗ್ಯಾವ.
ಹ್ಞೂ.
ಸೂಪರ್.
ಮಸ್ತ್ ಆಕಾವ.
ಈ ಥರ ಮಾಡಿಕೊಂಡು ನೋಡಮ್ಮ ಈಗ ನಾನು ಹುಳ್ಳಿ ಪೂರಿ ಮಾಡಕ್ಕೆ. ಈಗನ್ನ ಪೂರಿ ಲಟ್ಸ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡ, ಎಣ್ಣೆ ಹಚ್ಕೊಂಡರ ಇದನ್ನ ಹಚ್ಕೊಂಡ, ನಾವು ಹಿಟ್ಟು ಹಚ್ಕೊಂಡ ಲಟ್ಟಿಸ್ತೀವಿ. ಹ್ಞೂ, ಹಾಕ್ಬಿಡು. ಪೂರಿ ಕರೆ ನಮ್ಮ ಈಗ.
Colour colour puri.
Colour colour puri, ಬಿಸಿ ಬಿಸಿ ಚಾ. ಈ ಮಳೆ ಒಳಗೆ ಏನು ಮಾಡ್ತೀವಿ ಮತ್ತೆ? ಹೌದಿಲ್ಲ ನೋಡಮ್ಮ, ಪೂರಿ ಹೆಂಗೆ ಹೋಗ್ಬೇಕತ್ತ.
ಹೌದು, ಮಸ್ತ್ ಬತ್ತ. ಮಮ್ಮಿ, ನೀವು ಹೋಗ್ಬೇಕು ಫಂಕ್ಷನಿಗೆ, ಮತ್ತೆ ಲೇಟ್ ಆಕೈತಿ.
ಹೋಗಿ ಬರ್ತಾ ಒಂದು ಅರ್ಧ ತಾಸ್ನಾಗ ಹೋಗಿ ವಾಪಸ್ ಬರ್ತೀನಿ ತಗೋ ನಾನು. ಚಾ ಕಿಟ್ಟಿನಲ್ಲಿ ಚಾ ಬಿಸಿ ಆತಂದ್ರೆ ಹಾಕಿ ಕೊಡ್ಬೋದು ಅದೇ ಮತ್ತೆ ಪೂರಿ.
ಆಯ್ತು.
ಹವ ಪಲ್ಯ ಏನು ಮಾಡ್ತೀನಿ ನೋಡು. ಫಂಕ್ಷನ್ಗೆ ಹೋಗಿ ಮತ್ತು ಇಲ್ಲಿದ್ದು ಮುತ್ತುಟಿ ಬಂದಿದ್ರಿಪ್ಪ, ಬಡ್ಡಿ ತುಂಬೋದಿತ್ತು, ತುಂಬಿ ಹೋಗಾಕತ್ತೀವಿ ನೋಡ್ರಿ ನಾವು ಈಗ. ಅದು ಸ್ಲಿಪ್ ಕೊಡ್ಲಿಲ್ಲ ರೀ ಅವ್ರು, ಏನೋ ಸರ್ವರ್ ಏನೋ ಬಂದೈತಿ ಏನೋ ಹೇಳಕತ್ರ, ಅದಕ್ಕೆ ಬರ್ತೀವಿ ತಗೋರಿಪ್ಪ ಆಮೇಲೆ ಅಂತೇಳಿ ಬಂದಿರಿ. ಇಲ್ಲ ನಾಳೆ ಬಂದ್ರೆ ಆತಂತೇಳಿ ಅಂತ. ಈಗ ಒಂಚೂರು ಮಳೆ ಕಡಿಮೆ ಆಗೈತೆ ಅಂತ ಬಂದಿರಿ ನಾವು, ಇಲ್ಲಾಂದ್ರೆ ಮಳೆ ಹತ್ತಿ ಬಿಟ್ಟೈತ್ರಿ ಇಲ್ಲಿ.
ಮತ್ತೆ ಬರತೈತಿ.
ಹ್ಞೂ, ಒಂದೊಂದು ಹನಿ ಒಂದೊಂದು ಹನಿ ಉದ್ರಾಗತೈತ್ರಿ ಮತ್ತೀಗ. ಇಲ್ಲಿ ನೋಡ್ರಿ, ನಾವು ಅರ್ಬಿ ಒಗದು ಹಾಕಿದ್ರಿ, ಪರಿ ಭಾಳ ಇದ್ದು. ನಮ್ಮ ಅರಿಪ ನೋಡ್ರಿ ಎಷ್ಟು ಜಲ್ದಿ ಹೋಗಿದ್ರಲ್ಲ ಅರ್ಬಿ ಅರ್ಬಿ ಅಂತ್ರಿ. ಅಷ್ಟು ಸೀರೆ ತುಂಬಿವ್ರಿ ಅವು. ಅವೇನು ಸೀರೆ ಒಗ್ಯೋದು ಭಾಳ ತಗಂಗಿಲ್ಲ ಏನಿಲ್ಲ. ಅರ್ಶಿನ ಕೆಲಸ ಅರಿಪ ಬಂದ್ಬಿಟ್ಟೈತಿ ಇವತ್ತು. ತರಕಾರಿಗೆ ಹೋಗಿ ಬರ್ತೀನಿ ನಾನಮ್ಮ. ಮಳೆ ಒಂದಿಷ್ಟು ಕಡಿಮೆ ಆಗೈತ್ರಿಪ್ಪ ಈಗ ನೋಡ್ರಿ, ಖಾರ ಐತಿ ಮ್ಯಾಲಾಗಿಲ್ಲ ಎಲ್ಲ. ಹೋಗಿ ಬರ್ಲೆ ತರಕಾರಿಗೆ? ಏನು ಆಮೇಲೆ ಹೋಗ್ಲಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಬಂದ್ಬಿಡ್ಲೆ. ಇವ ಈ ಮಳೆಗಾಲದಾಗ ಏನು ಸೊಪ್ಪ ಇವ ಏನು ಚಲೋ ಇರುತ್ತೆ ನೋಡ್ತೀನಿ ತಗೋ. ಚಲೋ ಇತ್ತಂತ ತೊಗೊಂಬರ್ತೀನಿ ಅಂತ ಅದೇನು.
ತಗೊಂಬ.
ಹ್ಞೂ, ಹೋಗಿ ಬಂದಿರಿ ನಾನು ತರಕಾರಿಗೆ. ಸ್ವಲ್ಪ ಸಸ್ತಾರ ಈಗ ಮತ್ತು ಮಳೆಗಾಲ 10 ರೂಪಾಯಿಗೆ 3 ಹತ್ರಿ ಕಿರಕ್ ಸಲಿ ಕಿರಕ್ ಸಲಿ ಸೊಪ್ಪು ತೊಗೊಂಡಿನಿ. ಹಿಟ್ಟನ್ನ ಮತ್ತೆ ತಡೆಯಂಗಿಲ್ಲ ಅದು, ಅದನ್ನ ಸೋಸಿ ಮಾಡಿದ್ರೆ ಆತು. ಟೊಮೆಟೊ ಹಣ್ಣು ಇದ್ದಿದ್ದಿಲ್ಲ ಅಂತ ಸಾರು ಹಾಕಿದ್ದಿಲ್ಲ ಅವ್ರಿಗೆ. ಈಗ ಬೆಳೆ ಕುದಿಯಕ್ಕೆ ಹಾಕಕತ್ಲಲ್ರಿ ಅರ್ಶಿಯ. ಮತ್ತು ಆಕಿ ಬಾಂಡೆ ತಿಕ್ಕೊಂಬಂದ್ಲಲ್ರಿ. ಯಾರಿಕೆ ಬಾಂಡೆ ತಿಕ್ಕೊಂಬಂದ್ರಿ ಅಂತ ಕೇಳಕತ್ತಾಳ್ರಿ ಈಗ. ಆಕ ತಿಕ್ಕೊಂಬಂದಿಟ್ಬಿಟ್ಟಾವ ಇರೋಲ್ದಾಕ, ನೀನು ಅಡುಗೆ ಮಾಡು ಅಂತ ಹೇಳಿದೆ ಈಕಿಗೆ. ಇಲ್ಲಿ ಕಿರಕ್ ಸಲಿ ಪಲ್ಯ ಮಾಡ್ಬೇಕ್ರಿ. ಅಲ್ಲಿ ಚಾ ಕಿಟ್ಟೆ ನಮ್ಮ ಅಪ್ಪಾರ್ ಬಂದ್ರೆ ಅರ್ಶಿಯ ಮ್ಯಾಗಿ ಮಾಡಾಕತ್ತಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನ ಮಾಡಮ್ಮ, ನಿಮ್ಮ ಪುಪ್ಪರು ತಿಂತಾರ ಅಂತ ಹೇಳಿದೆ. ಹ್ಞೂ ಅಂತಂದು ಆಸಿ ಪದ ಆರಿ ಪದ ಎಲ್ಲಾರು ಅದರಲ್ರಿ. ಅಪ್ಪ ಮಳಿ ಕಡಿಮೆ ಆಗತ್ತಲ್ರಿ, ಬರಕತ್ತನ್ರಿ ಮತ್ತೆ. ಅಯ್ಯೋ, ನಾ ಈಗ ತರಕಾರಿ ಹೋಗಿದ್ದೆ ರೀ, ಇದ್ದಿದ್ದು ನೋಡ್ರಿ ಅವಾಗ. ಅದಕ್ಕೆ ಜಲ್ದಿ ಹೋಗಿ ತೊಗೊಂಬಂದ್ಬಿಟ್ಟೆ ನಾನು. ಸೆಕೆ ಎಲ್ಲ ಹಾಕತ್ತಿತ್ತು ನಿಮ್ಗೆ? ಹೋಗ್ರಿ, ಥಂಡ ಐತಪ್ಪ, ಥಂಡ್. ಹೌದನ್ರಿ? ಮ್ಯಾಗಿ ಮಾಡಕತ್ತಾಳ್ರಿ, ತಿನ್ನೋದಿಂತ್ರಿ ಮೊದಲು ಜಳ ಹೊಕ್ಕೈತಿ. ಅರ್ಶಿಯ ಮಾಡಾಕತ್ತಾಳ್ರಿ ಮ್ಯಾಗಿ ರೀ. ಅರ್ಶಿಗೆ ಅರ್ಧ, ಅರ್ಧದೊಳಗೆ ನಿಮ್ಗೆ ಅಷ್ಟ್ರಿಗೆ. ಪ್ಯಾನ್ ತಬಿ ಲಗಾವ್ಗೆ ಪುಪ್ಪಕ್ಕೆ, ಪ್ಯಾನ್ ತಬಿ ಲಗಾವ್.
ನೋಡ್ರಿ, ನೀವ ಕೊಡಿಸ್ಬೇಕಂತ್ರಿ. ಬೇಡಂದ್ರೆ ಹೌದಾ? ಚಲೋ ಆತ್ ಬಿಡು ಹಂಗಾದ್ರೆ. ಬ್ಯಾಡ ತಗೋರಪ್ಪ ಗಾಳಿ. ಬ್ಯಾಡ ತಗೋರಿ, ಬ್ಯಾಡ್ರಿ. ಮ್ಯಾಗಿ ಮಾಡಿದ್ರ ಅರ್ಶಿ ರೀ, ಮ್ಯಾಗಿ ಹಾಕಿ ಕೊಡಕತ್ತಾಳ್ರಿ ಈಗ. ದೊಡ್ಡ ತಾಟ್ನ ಹಾಕ್ರಿ ಅಂದ್ರೆ ಆರ್ತೈತೆ ಅದು. ತಿನ್ರಿ, ನಾವ್ ಮಾಡ್ಕೆ ನಾವ್ ತಿಂದ್ರೆ ಹೋಗಂಗಿಲ್ಲ ತಗೋರಿ ಅದು. ಯಾರ ಮಾಡಿದಂದ್ರ ರುಚಿ ಆತೈತ್ರಿ. ಸುಟ್ಟು ಮಾಡಾಕತೈತ್ರಿ ಅದು. ಚಲೋ ಆಗಿಲ್ಲನ? ನಾನು ತಿನ್ಲೆ. ಏನ ಇದ್ರೊಳಗೆ ತರ್ಸ್ಯಾರಿ ಅವ್ರು ಅದನ್ನ? ಹಾಂ, ಅದ್ರೊಳಗೆ ತರ್ಸ್ಯಾರ. ದೊಡ್ಡದೊಂದು ಇದನ್ನ ಬಂದ್ ನೋಡ್ರಿ, 60 ರೂಪಾಯಿ ಅದು. ಫ್ಯಾಮ್ಲಿ ಪ್ಯಾಕ ಬಂದೈತ್ರಿ ದೊಡ್ಡದು. ಚೆನ್ನಾಗಿದಲ್ರಿ ಅಪ್ಪ. ಇಟ್ಟುಗಾರ ಅನ್ನಕತ್ತೀನಿ ಈಕಿಗೆ. ಅದೇನೋ ಒಂದು ಬಂದಲ್ಲಂತ್ರಿ ಅದ್ರಾಗ. ಅರಿಪ ಇಟ್ಬಿಡಿ ಹೊಲ್ದಾಗ. ಅದೇಂತ ಇತ್ತು? ದೊಡ್ಡತನ ಸಣ್ಣ ಇತ್ತು ಅದು. ದೊಡ್ಡತನ ಸಣ್ಣ ಇತ್ತು.
ತುझे होना क्या रख ले जा तू.
500 ರೂಪಾಯಿ ಕೊಟ್ಟು.
ಬ್ಯಾಡ ತಗೋ ಪಪ್ಪು, ಫ್ರೀ.
ಅಟ್ರೊಳಗೆ ಏನು ಮಾಡ್ಬೇಕ್ರಿ ಅದನ್ನ?
ಯೂಸ್ ಮಾಡಾಕ್ರಿ ಇದು. ಡೈಲಿ ಯೂಸಿಗೆ ಇದು ಎಲ್ಲ.
ಚಂದ.
ये अच्छा है नहीं पप्पू?
वो नहीं, ये मस्त है देखो.
ये अच्छा नहीं है।
ये मस्त है ಪಪ್ಪು.
ಮಸ್ತ್ है.
ಚೈನ್ ಚಂದ ಐತೆ. ಚೈನ್ ಇದ್ದಿದ್ದು ಉದ್ದಿರ್ಬೇಕು. ಸುಮ್ಮನೆ ಮೊಣಕೈ ಹಾಕ್ಯಾಳ ಸನ ಅದು.
अब्बा को लेकर ऐसे साला अच्छा
ಮತ್ತೆ ಹಾಕ್ಯಾಳ.
ಸಚ್.
ನಮ್ಮ ಕಡೆ ಅಂತೂ ಮಳಿ ಬಂದು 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 ಫುಲ್ ಥಂಡಿ ಬಿಟ್ಬಿಟ್ಟೈತ್ರಿ. ಚಳಿ ಅಂದ್ರೆ ಅಷ್ಟೇ ಚಳಿ.
ಇವಾಗ ಸ್ವಲ್ಪ ಕಡಿಮೆ ಆಗೈತಿ.
ಈಗ ಮಳಿ ಒಂದ್ ಸ್ವಲ್ಪ ಅದು ಅದು ಜಿಟ್ ಜಿಟಿ ಬರತೈತ್ರಿ. ಒಂದೊಂದ್ ಹನಿ ಒಂದೊಂದ್ ಹನಿ ರೀ. ಫುಲ್ ಹೋಗಿ ಹಿಂಗ ಚೊಕ್ಕ ಆತಪ್ಪ ಅನ್ನಂಗಿಲ್ಲ ಇಲ್ರಿ, ಹಂಗೈತ್ರಿಪ್ಪ. ಹಂಗೆ ನಾನು ಒಂದು ದೊಡ್ಡ ಸ್ವೆಟ್ರ್ ಹಾಕೊಂಡಿನ್ರಿ, ರೊಕ್ಕ ಹೊಸ್ಕೊಂಡ್ ಕುತ್ಕೊಂಡ್ಬಿಟ್ಟಿನ್ರಿ. ಊಟ ಆತು. ಊಟ ನಾನು ಮಾಡ್ಲಿಲ್ರಿ, ಅಮ್ಮರಿಗೆ ಅದೆಲ್ಲ ಊಟ ಕೊಟ್ವಿ. ಊಟ ಮಾಡಿದ್ರು ಅವರು. ಅರೆ ಉಂಡೆ ನೀನಿಲ್ಲ?
ಉಂಡೆವ.
ಉಂಡೆ. ನಾವು ಮ್ಯಾಗಿ ತಿಂದ್ವಲ್ರಿ, ಹಂಗಾಗಿ ಅದು ಅಷ್ಟ ರಗಡ ಆಗ್ಬಿಡ್ತು ನನಗೆ. ನಾನೇನು ಊಟ ಮಾಡಲಿಲ್ಲ. ಮತ್ತು ಫ್ರೆಂಡ್ಸ, ಇವತ್ತು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.